Hello friends, welcome to Vindhya Acharya's kitchen. Friends, ನಾನಿವತ್ತು ಕಾಲಿಫ್ಲವರ್ನ ಟಿಕ್ಕಾ ಮಸಾಲವನ್ನು ಮಾಡ್ತಾಯಿದ್ದೇನೆ. ತುಂಬ ಟೇಸ್ಟಿಯಾಗಿರ್ತದೆ. ವೆಜ್ಜಲ್ಲಿ ಏನಾದರೂ ಸ್ಪೆಷಲ್ಲಾಗಿ ಮಾಡಬೇಕಂತ ಹೇಳಿದರೆ ಈ ಥರ ನಾವು ಸುಲಭವಾಗಿ ಮಾಡ್ಬೋದು. ರೆಸ್ಟೋರೆಂಟ್ ಥರ ತುಂಬ ಟೇಸ್ಟಿಯಾಗಿರ್ತದೆ ಮತ್ತು ಮಾಡಲಿಕ್ಕೂ ತುಂಬ ಸುಲಭ, ಜಾಸ್ತಿ ಕಷ್ಟ ಇಲ್ಲ, ಜಾಸ್ತಿ ಕೆಲಸ ಇಲ್ಲ. ಮತ್ತು ಇದನ್ನು ಹೇಗೆ ಮಾಡೋದಂತ ನೋಡ್ಕೊಂಡು ಬರುವ. ಅದಕ್ಕಿಂತ ಮೊದಲು ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಅಥವಾ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, ನಾನಿಲ್ಲಿ ಕಾಲಿಫ್ಲವರನ್ನು ಕಟ್ ಮಾಡಿಕೊಂಡಿದ್ದೇನೆ. ನೋಡಿ, ಈ ಥರ ನಾನು ಸ್ವಲ್ಪ ಅಗಲಗಲವಾಗಿ ಕಟ್ ಮಾಡಿಕೊಂಡಿದ್ದೇನೆ. ಯಾಕಂದರೆ ನನಗೆ ಇದನ್ನು ಫ್ರೈ ಮಾಡಲಿಕ್ಕಿರೋದ್ರಿಂದ ಬೇಗ ಫ್ರೈ ಆಗಲಿ ಅಂತ ನಾನು ಅಗಲಗಲವಾಗಿ ಕಟ್ ಮಾಡ್ಕೊಂಡಿದ್ದೇನೆ. ನೀವು ಬೇಕಾದರೆ ನಾರ್ಮಲ್ ನೀವು ಹೇಗೆ ಮಾಡ್ಕೊಳ್ತೀರ ಹಾಗೆ ಮಾಡ್ಕೊಳ್ಬೋದು. ಇಲ್ಲಿ ನಾನೊಂದು ಪಾತ್ರೆಯಲ್ಲಿ ನೀರಿಗೆ ಒಂದು ಸ್ಪೂನ್ ಉಪ್ಪು ಮತ್ತು ಹಳದಿ ಹಾಕ್ಕೊಂಡು ಈ ಕಾಲಿಫ್ಲವರನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಒಂದು ಕುದಿ ಬರುವವರೆಗೆ ಇದನ್ನು ಕುದಿಸ್ಕೊಳ್ತೇನೆ. ಯಾಕಂದರೆ ನಮಗೆ ಇಲ್ಲಿ ಸ್ವಲ್ಪ ಕಾಲಿಫ್ಲವರ್ ಬೆಂದರೆ ಫ್ರೈ ಮಾಡಲಿಕ್ಕೆ ಮತ್ತು ಬೇಯಿಸಲಿಕ್ಕೆಲ್ಲ ತುಂಬ ಸುಲಭ ಆಗ್ತದೆ. ಅದಕ್ಕೋಸ್ಕರ ಒಂದು ಕುದಿ ಬರುವವರೆಗೆ ಇದನ್ನು ಬೇಯಿಸ್ಕೊಳ್ತಾ ಇದ್ದೇನೆ. ಈ ಹಳದಿ ಮತ್ತು ಉಪ್ಪು ಹಾಕಿರೋದ್ರಿಂದ ಇದರಲ್ಲಿ ಏನಾದರೂ ಕಸ ಕೊಳೆ ಅಥವಾ ಏನಾದರೂ ಹುಳ ಏನಿದ್ರೂ ಸಹ ಇದು ಹೊರಗೆ ಬರ್ತದೆ ಮತ್ತು ಕಾಲಿಫ್ಲವರ್ ಕ್ಲೀನಾಗಿರ್ತದೆ. ಅದಕ್ಕೋಸ್ಕರ ಇದನ್ನು ಬಿಸಿ ನೀರಿಗೆ ಹಳದಿ ಮತ್ತು ಇದು ಹಾಕ್ಕೊಂಡು ಕುದಿಸ್ಕೊಳ್ಬೇಕು. ಉಪ್ಪು ಹಾಕ್ಕೊಂಡು ಕುದಿಸ್ಕೊಂಡು ಈ ಥರ ತೆಗೆದುಕೊಳ್ತಾ ಇದ್ದೇನೆ. ನೋಡಿ, ಚೆನ್ನಾಗಿ ಕುದ್ದ ನಂತರ ಇದನ್ನು ಈ ಥರ ಗಾಳಿಸಿ ತೆಗೆದುಕೊಳ್ತಾ ಇದ್ದೇನೆ. ಯಾಕೆಂದರೆ ನಮಗಿಲ್ಲಿ ನೀರೆಲ್ಲ ಆರಬೇಕು. ಯಾಕಂದರೆ ನಾವು ಇಲ್ಲಿ ಫ್ರೈ ಮಾಡ್ಕೊಳ್ಳೋಕ್ಕಿರೋದ್ರಿಂದ ಈ ಥರ ಇದನ್ನು ಗಾಳಿಸಿ ಒಂದು ಪ್ಲೇಟಿಗೆ ಫಸ್ಟ್ ತೆಗೆದುಕೊಳ್ತಾ ಇದ್ದೇನೆ. ನೋಡಿ, ಕಲರು ಸಹ ಹಾಗೆ ಗೋಲ್ಡನ್ ಕಲರ್ ಬಂದಿದೆ. ಈಗ ಇಲ್ಲಿ ಒಂದು ಬಾಣಲೆಯಲ್ಲಿ ನಾನಿಲ್ಲಿ ಒಂದು 2.5-3 ಸ್ಪೂನ್ನಷ್ಟು ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ರಿಫೈನ್ಡ್ ಆಯಿಲನ್ನು ಹಾಕ್ಕೊಳ್ತಾ ಇದ್ದೇನೆ. ನೀವು ಕೊಕೊನಟ್ ಆಯಿಲನ್ನು ಯೂಸ್ ಮಾಡಬೇಡಿ, ಇದಕ್ಕೆ ರಿಫೈನ್ಡ್ ಆಯಿಲನ್ನು ಅಥವಾ ತುಪ್ಪ ಯೂಸ್ ಮಾಡ್ಕೊಳ್ಬೋದು. ಈಗ ಇದಕ್ಕೆ ನಾನು ಒಂದು 3ರಿಂದ 4 ಸ್ಪೂನ್ನಷ್ಟು ಕಡಲೆ ಹಿಟ್ಟನ್ನು ಹಾಕ್ತಾಯಿದ್ದೇನೆ. ಅಂದರೆ ಒಂದು 1/4 ಕಪ್ನಷ್ಟು ಕಡಲೆ ಹಿಟ್ಟನ್ನು ನಾನು ಇಲ್ಲಿ ಹಾಕ್ಕೊಂಡಿದ್ದೇನೆ. ಕಡಲೆ ಹಿಟ್ಟನ್ನು ಹಾಕ್ಕೊಂಡ್ಮೇಲೆ ಎಣ್ಣೆಯಲ್ಲಿ ಚೆನ್ನಾಗಿ ನಾವು ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಚೆನ್ನಾಗಿ ಒಳ್ಳೆ ಪರಿಮಳ ಬರ್ತದೆ ಕಡಲೆ ಹಿಟ್ಟು, ಘಮ ಘಮ ಅನ್ನಿಸುವವರೆಗೆ ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಎಣ್ಣೆಯನ್ನು ಚೆನ್ನಾಗಿ ಈಗ ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಳ್ಬೇಕು. ಮತ್ತು ಇದಕ್ಕೀಗ ನಾನು 2 ಸ್ಪೂನ್ನಷ್ಟು ರೆಡ್ ಚಿಲ್ಲಿ ಪೌಡ್ರನ್ನು ಹಾಕ್ಕೊಳ್ತಾ ಇದ್ದೇನೆ. ಯಾಕೆಂದರೆ ನಮಗೆ ಮಸಾಲೆ ಸುಟ್ಟೋಗಬಾರ್ದು, ಅದಕ್ಕೋಸ್ಕರ ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾವು ಈ ಕಡಲೆ ಹಿಟ್ಟು ಮತ್ತು ಚಿಲ್ಲಿ ಪೌಡ್ರನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಹುರ್ಕೊಳ್ಬೇಕು. ಆಗ ಒಳ್ಳೆ ರೆಡ್ ಕಲರ್ ಬರ್ತದೆ ನಮಗೆ. ನೀವು ಇದಕ್ಕೆ ಎಕ್ಸ್ಟ್ರಾ ಕಲರ್ ಗಿಲ್ಲರ್ ಏನು ಹಾಕಬೇಕಂತಿಲ್ಲ, ಇದರಲ್ಲೇ ನಿಮಗೆ ಒಳ್ಳೆ ಕಲರು ಒಳ್ಳೆ ಫ್ಲೇವರ್ ಎಲ್ಲ ಬರ್ತದೆ. ನಾವು ಈ ಥರ ಹುರ್ಕೊಳ್ಳೋದ್ರಿಂದ ಇದಕ್ಕೆ ಟಿಕ್ಕ ಫ್ಲೇವರು ಚೆನ್ನಾಗಿ ಬರ್ತದೆ. ನೋಡಿ, ಈ ಥರ ಕಲರ್ ಚೆನ್ನಾಗಿ ಬಂದಿದೆ. ಈಗ ಇದನ್ನು ಗ್ಯಾಸಿಂದ ತೆಗೆದಿಟ್ಕೊಂಡಿದ್ದೇನೆ. ಈಗ ಇದಕ್ಕೆ ನಾನು ರೆಡಿ ಮಾಡಿಟ್ಕೊಂಡ, ಕಟ್ ಮಾಡಿ ಬಿಸಿ ಮಾಡಿ ರೆಡಿ ಮಾಡಿಟ್ಟ ಕಾಲಿಫ್ಲವರನ್ನು ಹಾಕ್ಕೊಳ್ತಾ ಇದ್ದೇನೆ.
ಕಾಲಿಫ್ಲವರ್ ಎಲ್ಲ ಹಾಕೊಂಡ್ಮೇಲೆ ಇದಕ್ಕೆ ನಾನು ಒಂದು ಅರ್ಧ ಕಪ್ನಷ್ಟು ಗಟ್ಟಿ ಮೊಸರನ್ನು ಹಾಕ್ಕೊಳ್ತಾ ಇದ್ದೇನೆ. ಗಟ್ಟಿ ಮೊಸರಿಗೆ ನಾನು ಹಾಕೊಂಡ ನಂತರ ನೋಡಿ, ಆದಷ್ಟು ಗಟ್ಟಿಯಾಗಿದ್ದರೆ ಒಳ್ಳೆಯದು. ಮೊಸರು ತುಂಬ ನೀರಾಗಿದ್ದರೆ ಸ್ವಲ್ಪ ಅದನ್ನು ಸೋಸಿ ಗಟ್ಟಿ ಮಾಡಿಕೊಳ್ಳಿ. ಇದಕ್ಕೆ 1 ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕ್ಕೊಂಡಿದ್ದೇನೆ. ನಾನಿಲ್ಲಿ ಹೋಮ್ ಮೇಡ್ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕ್ಕೊಂಡಿದ್ದೇನೆ. ಇದಕ್ಕೊಂದು ಅರ್ಧ ಸ್ಪೂನಷ್ಟು ಹಳದಿ ಪೌಡ್ರನ್ನು ಹಾಕ್ಕೊಂಡಿದ್ದೇನೆ. ಹಳದಿ ಪೌಡರ್ ಆದಮೇಲೆ ಇದಕ್ಕೊಂದು 3/4 ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೇನೆ. ಈಗ ಇದಕ್ಕೆ 1 ಸ್ಪೂನಷ್ಟು ಕಾರ್ನ್ಫ್ಲೋರನ್ನು ಹಾಕ್ಕೊಂಡಿದ್ದೇನೆ. ಕಾರ್ನ್ಫ್ಲೋರ್ ಹಾಕೊಂಡ್ಮೇಲೆ ಇದನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಿಮ್ಗೆ ಏನಾದರೂ ಕೋಟಿಂಗ್ ಸರಿಯಾಗಿ ಕಡಿಮೆ ಆಯಿತು ಅಂತೇಳಿದರೆ ಇನ್ನೊಂದು ಸ್ವಲ್ಪ ಕಾರ್ನ್ಫ್ಲೋರ್ ನೀರು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಾನಿಲ್ಲಿ ಖಾಲಿ ಇಷ್ಟೇ 1 ಸ್ಪೂನಷ್ಟು ಮಾತ್ರ ಕಾರ್ನ್ಫ್ಲೋರ್ ಹಾಕ್ಕೊಂಡಿದ್ದೇನೆ. ಇಷ್ಟು ನನಗಿಲ್ಲಿ ಸಾಕಾಗಿದೆ. ನಿಮಗೆ ಬೇಕಂತೇಳಿದರೆ ಜಾಸ್ತಿ ಕಾರ್ನ್ಫ್ಲೋರನ್ನು ಹಾಕ್ಕೊಂಡು ಮಾಡ್ಕೊಳ್ಬೋದು. ಈಗ ಇದನ್ನು ಕೈಯಿಂದ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ಅಂದರೆ ನಮ್ಮ ಕಾಲಿಫ್ಲವರಿಗೆಲ್ಲ ಈ ಮಸಾಲೆ ಇಟ್ಕೊಳ್ಬೇಕು. ನಾವಿದು ಫ್ರೈ ಮಾಡ್ಕೊಳ್ಳಿಕ್ಕಿರೋದ್ರಿಂದ, ಶಾಲೋ ಫ್ರೈ ಮಾಡ್ಕೊಳ್ಳಿಕ್ಕಿರೋದ್ರಿಂದ ಇದು ಚೆನ್ನಾಗಿ ಮಸಾಲೆ ಇಟ್ಕೊಳ್ಬೇಕು. ಈ ಥರ ಚೆನ್ನಾಗಿ ಇದನ್ನು ಕಲಸ್ಕೊಳ್ತಾ ಇದ್ದೇನೆ. ನೋಡಿ, ಕರೆಕ್ಟಾಗಿ ಕೋಟಿಂಗ್ ಎಲ್ಲದಕ್ಕೆ ಕೋಟಾಗಿದೆ ಚೆನ್ನಾಗಿ. ಈ ಥರ ನೀವು ಬೇಕಾದರೆ ಇಲ್ಲಿ ಲಿಂಬೆ ರಸವನ್ನು ಯೂಸ್ ಮಾಡ್ಕೊಳ್ಬೋದು. ನಾನಿಲ್ಲಿ ಖಾಲಿ ಮೊಸರೇ ಜಾಸ್ತಿ ಹಾಕ್ಕೊಂಡಿರೋದ್ರಿಂದ ಲಿಂಬೆ ರಸ ಹಾಕ್ಕೊಳ್ಳಿಲ್ಲ. ಲಿಂಬೆ ರಸ ಹಾಕ್ಕೊಂಡ್ರು ಒಳ್ಳೆ ಫ್ಲೇವರ್ ಚೆನ್ನಾಗಿರ್ತದೆ, ಟೇಸ್ಟ್. ಈಗ ಇದಕ್ಕೆ ಮುಚ್ಚಳ ಮುಚ್ಚಿ ಇದಕ್ಕೆ ನಾನು ನೀರುಳ್ಳಿಯನ್ನು ಈ ಥರ ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ಸ್ಕಿಪ್ ಮಾಡಬೇಡಿ, ಇದರಿಂದವೇ ನಮಗೆ ನಮ್ಮ ಗ್ರೇವಿಗೆ ಒಳ್ಳೆ ಟೇಸ್ಟ್, ಪರಿಮಳ ಎಲ್ಲ ಬರೋದು, ರೆಸ್ಟೋರೆಂಟ್ ಥರ ಘಮ ಬರೋದು ಇದರಿಂದವೇ, ನೀರುಳ್ಳಿಯಿಂದ. ಅದಕ್ಕೋಸ್ಕರ ಇದನ್ನು ಸ್ಕಿಪ್ ಮಾಡಬೇಡಿ. ಒಂದು ನೀರುಳ್ಳಿಯನ್ನು ಈ ಥರ ಸ್ಕ್ವೇರ್ ಸ್ಕ್ವೇರಾಗಿ ಕಟ್ ಮಾಡಿಕೊಂಡು ಹಾಕ್ಕೊಳ್ಳಿ. ಇದನ್ನು ಇದರ ಜೊತೆ ಮಿಕ್ಸ್ ಮಾಡಿ ಆಯಿತು. ಈಗ ಇದನ್ನು ಮುಚ್ಚಳ ಮುಚ್ಚಿ ಬದಿಗೆ ಇಟ್ಕೊಳ್ತೇನೆ. ಅಷ್ಟರವರೆಗೆ ನಾವು ಬೇರೆ ಮಸಾಲವನ್ನು ರೆಡಿ ಮಾಡಿಕೊಳ್ಳುವ, ಅಂದರೆ ಗ್ರೈಂಡ್ ಮಾಡಲಿಕ್ಕಿರುವ ಮಸಾಲವನ್ನೆಲ್ಲ ರೆಡಿ ಮಾಡಿಕೊಳ್ಳುವ. ಈಗ ನಾನಿಲ್ಲಿ ಒಂದು ಬಾಣಲೆಯಲ್ಲಿ ಮತ್ತೆ 2 ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ಈಗೇನಿಲ್ಲಿ ನಾನು ರಿಫೈನ್ಡ್ ಆಯಿಲನ್ನೇ ಹಾಕ್ಕೊಳ್ತಾ ಇದ್ದೇನೆ. ಇದಕ್ಕೆ ನಾನು ಸಣ್ಣಗೆ ಹೆಚ್ಚಿದ 1.5 ನೀರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ನಾವು ಸಣ್ಣಗೆ ಹೆಚ್ಚಬೇಕು ಮತ್ತು ಎಲ್ಲ ನೀರುಳ್ಳಿ ಹೆಚ್ಚಿದ್ದು ಶೇಪ್ ಒಂದೇ ಥರ ಇರಬೇಕು, ಒಂದು ದೊಡ್ಡದು ಒಂದು ಸಣ್ಣದು ಆ ಥರ ಹೆಚ್ಚಿಕೊಳ್ಬಾರ್ದು. ಯಾಕೆಂದರೆ ನಾವಿಲ್ಲಿ ಒಂದೇ ಲೆಕ್ಕ ಇದನ್ನು ಬ್ರೌನ್ ಕಲರಲ್ಲಿ ಹುರ್ಕೊಳ್ಳೋದ್ರಿಂದ, ಅಂದರೆ ಲೈಟ್ ಬ್ರೌನ್ ಕಲರ್ ಆಗುವವರೆಗೆ ಹುರ್ಕೊಳ್ಳೋದ್ರಿಂದ ಇದು ಒಂದೇ ಥರ ಇದ್ದರೆ ಒಳ್ಳೆಯದು. ದೊಡ್ಡದು ಸಣ್ಣದಿದ್ದರೆ ಕೆಲವು ಬೇಗ ಬೇಯ್ತದೆ, ಕೆಲವು ಹಸಿ ಹಸಿ ಇರ್ತದೆ, ಆ ಥರ ಆಗ್ತದೆ. ಅದಕ್ಕೋಸ್ಕರ ಎಲ್ಲವನ್ನು ಒಂದೇ ಥರ ಸಣ್ಣಗೆ ಹೆಚ್ಚಿಕೊಂಡು ಹಾಕ್ಕೊಳ್ಬೇಕು. ನೋಡಿ, ಕಲರ್ ಸ್ವಲ್ಪ ಲೈಟ್ ಬ್ರೌನ್ ಆಗಿದೆ. ನಾನು ಇದಕ್ಕೊಂದು 2 ಚುಟುಕಿಯಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ಅಂದರೆ ಕಲರ್ ಇನ್ನೂ ಬೇಗ ಬರ್ತದೆ, ಅದಕ್ಕೋಸ್ಕರ ಸ್ವಲ್ಪ ಉಪ್ಪು ಹಾಕ್ಕೊಂಡು ಮತ್ತು ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ನೋಡಿ, ನೀರುಳ್ಳಿ ಎಲ್ಲ ಒಂಥರ ಉದುರುದ್ರಾದಾಗೆ ಆಗ್ತದೆ, ಡ್ರೈ ಆದಾಗೆ. ಅಷ್ಟುವರೆಗೆ ನಾವು ಇದನ್ನು ಹುರ್ಕೊಳ್ಬೇಕು. ನೋಡಿ, ಈ ಥರ ಎಲ್ಲ ಒಂದೊಂದು ಬಿಟ್ಕೊಂಡು ಉದುರುದುರಾಗಿ ಆಗಿದೆ ನೀರುಳ್ಳಿ. ಮತ್ತು ಇದು ಲೈಟ್ ಬ್ರೌನ್ ಕಲರ್ ಬರೋವರೆಗೆ ನಾವು ಇದನ್ನು ಚೆನ್ನಾಗಿ ಹುರ್ಕೊಳ್ಬೇಕು. ಅದಕ್ಕಿಂತ ಮೊದಲು ನಾವು ಇದಕ್ಕೆ ಏನೂ ಹಾಕ್ಕೊಳ್ಬಾರ್ದು, ಅಷ್ಟು ಈ ಕಲರ್ ಬರಲೇಬೇಕು. ಈಗ ಇದಾದಮೇಲೆ ಇದಕ್ಕೆ ನಾನು ಹೆಚ್ಚಿಟ್ಟುಕೊಂಡ 2 ಟೊಮೆಟೊವನ್ನು ಹಾಕ್ಕೊಳ್ತಾ ಇದ್ದೇನೆ. ನಾನಿಲ್ಲಿ ಹುಳಿ ಎಲ್ಲ ಏನು ಹಾಕ್ಕೊಳ್ತಾ ಇಲ್ಲ, ಅದರಿಂದ ಟೊಮೆಟೊವನ್ನೇ ಜಾಸ್ತಿ ಹಾಕ್ಕೊಂಡಿದ್ದೇನೆ. 2 ಟೊಮೆಟೊವನ್ನು ಹಾಕ್ಕೊಂಡು ಟೊಮೆಟೊ ಸಾಫ್ಟ್ ಆಗುವವರೆಗೆ ನಾವಿದನ್ನು ಹುರ್ಕೊಳ್ಬೇಕು. ಬೇಕಾದರೆ ಒಂದು 3-4 ಸ್ಪೂನ್ನಷ್ಟು ನೀರು ಹಾಕ್ಕೊಂಡು ನಾವು ಬೇಯಿಸ್ಕೊಳ್ಬೋದು ಟೊಮೆಟೊವನ್ನು. ಯಾಕೆಂದರೆ ಇದು ನಾವು ನೀರುಳ್ಳಿ ಸಹ ಡ್ರೈ ಆಗಿರೋದ್ರಿಂದ ಬೇಗ ಡ್ರೈ ಆಗಿದೆ ಅಂತ ಅನಿಸಿದರೆ ಒಂದು 3-4 ಸ್ಪೂನಷ್ಟು ನೀರನ್ನು ಹಾಕ್ಕೊಂಡು ನಾವಿಲ್ಲಿ ಟೊಮೆಟೊವನ್ನು ಕುಕ್ ಮಾಡ್ಕೊಳ್ಬೋದು. ಈಗ ನೋಡಿ, ಟೊಮೆಟೊ ಎಲ್ಲ ಸಾಫ್ಟಾಗಿ ಆಗಿದೆ, ಚೆನ್ನಾಗಿ ಬೆಂದು ಸಾಫ್ಟಾಗಿದೆ ಟೊಮೆಟೊ. ಈ ಸ್ಟೇಜಲ್ಲಿ ನಾನು ಗ್ಯಾಸ್ ಆಫ್ ಮಾಡಿಕೊಂಡು ಇದನ್ನು ಸ್ವಲ್ಪ ಬಿಡಿಸಿಟ್ಟು ತಣ್ಣಗಾಗಲಿಕ್ಕೆ ಬಿಡ್ತಾ ಇದ್ದೇನೆ. ಅಷ್ಟೊತ್ತು ನಾವು ಈ ಕಾಲಿಫ್ಲವರನ್ನು ಮ್ಯಾರಿನೇಟ್ ಮಾಡಿದ್ದೇವಲ್ಲ, ಅದನ್ನೀಗ ಫ್ರೈ ಮಾಡಿಕೊಳ್ಳುವ. ಇಲ್ಲಿ ನಾನೊಂದು ತವಾ ತಗೊಂಡಿದ್ದೇನೆ, ಅದರಲ್ಲಿ ರಿಫೈನ್ಡ್ ಆಯಿಲನ್ನು ಹಾಕ್ಕೊಳ್ತಾ ಇದ್ದೇನೆ. ಒಂದು 4ರಿಂದ 5 ಸ್ಪೂನಷ್ಟು ರಿಫೈನ್ಡ್ ಆಯಿಲನ್ನು ಹಾಕ್ಕೊಂಡಿದ್ದೇನೆ. ನೀವು ಆದಷ್ಟು ಈ ಕಬ್ಬಿಣದ ತವಾ ತಗೊಂಡ್ರೆ ಒಳ್ಳೆಯದು. ಕಬ್ಬಿಣದ ತವಾದಲ್ಲಿ ಒಳ್ಳೆ ಟಿಕ್ಕ ಫ್ಲೇವರ್ ಬರ್ತದೆ. ಅದಕ್ಕೋಸ್ಕರ ಕಬ್ಬಿಣದ ತವಾ ಇದ್ದರೆ ಅದರಲ್ಲಿ ಈ ಥರ ಒಂದು 4-5 ಸ್ಪೂನು ಎಣ್ಣೆ ಹಾಕ್ಕೊಂಡು ಇದನ್ನು ಫ್ರೈ ಮಾಡ್ಕೊಳ್ಳಿ. ನೀವೇನಾದರೂ ಕಾಲಿಫ್ಲವರನ್ನು ಈ ಥರ ನಾನಿಲ್ಲಿ ಅಗಲವಾಗಿ ನೋಡಿ ಸ್ವಲ್ಪ ಚಟ್ಟೆಯಾಗಿ ಕಟ್ ಮಾಡಿದ್ದೇನಲ್ಲ, ಫ್ಲ್ಯಾಟಾಗಿ. ನೀವೇನಾದ್ರು ರೌಂಡ್ ರೌಂಡ್ ಥರ ಇದ್ದರೆ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಕಾಲಿಫ್ಲವರು ಈ ಥರ ಚೆನ್ನಾಗಿ ಫ್ರೈ ಆಗಬೇಕು, ಎರಡು ಕಡೆ ಒಳ್ಳೆ ಕೆಂಪು ಕಲರ್ ಬರಬೇಕು. ಅಂದರೆ ಸ್ವಲ್ಪ ರೆಡಿಶ್ ಕಲರ್ ಬಂದರೆ ನಮಗೆ ಇದು ರೆಡಿಯಾಗಿದೆ ಅಂತ ಅರ್ಥ. ನೋಡಿ, ಕಲರ್ ಚೇಂಜ್ ಆಯಿತು, ಒಳ್ಳೆ ಪರಿಮಳವು ಬರ್ತಾ ಉಂಟು, ಟಿಕ್ಕ ಪರಿಮಳ ಬರ್ತಾ ಉಂಟು. ಇದು ಕಬ್ಬಿಣದ ತವದಲ್ಲಿ ಫ್ರೈ ಮಾಡಿದರೆ ಅಂತೂ ತುಂಬ ಒಳ್ಳೆದಿರ್ತದೆ ಟೇಸ್ಟ್. ಈಗ ಇದೆಲ್ಲ ನೋಡಿ, ನಾವೊಂದು 90% ಇದು ಚೆನ್ನಾಗಿ ಫ್ರೈ ಆಗಿದೆ. ಇನ್ನೊಂದು 10% ಫ್ರೈ ಆಗಲಿಕ್ಕೆ ಉಂಟು, ಅಂದರೆ ಕುಕ್ ಆಗಲಿಕ್ಕೆ ಉಂಟು. ಅದನ್ನು ನಾವು ಮತ್ತೆ ಬೇಯಿಸ್ಕೊಳ್ಳುವಾಗ ಉಂಟಲ್ಲ, ಆಗ ಫುಲ್ ಬೇಯಿಸ್ಕೊಳ್ಳುವ. ಈಗ ಒಂದು ಈ ಥರ 90% ಅಷ್ಟು ನಾವು ಇದನ್ನು ಫಸ್ಟಿಗೆ ಇದನ್ನು ಫ್ರೈ ಮಾಡಿಕೊಂಡು ಇಟ್ಕೊಳ್ತಾ ಇದ್ದೇನೆ.
ಈಗ ಒಂದು ಬ್ಯಾಚ್ ಆಗಿದೆ. ಅದೇ ಥರ ಇನ್ನೊಂದು ಬ್ಯಾಚ್ ಕಾಲಿಫ್ಲವರನ್ನು ನಾನು ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಇದೇ ಥರ ಒಂದು 4-5 ಸ್ಪೂನ್ ಎಣ್ಣೆ ಹಾಕ್ಕೊಂಡು ಈ ಕಾಲಿಫ್ಲವರು ಮತ್ತು ಆ ನೀರುಳ್ಳಿ ಎಲ್ಲ ಇತ್ತಲ್ಲ, ಎಲ್ಲ ಒಟ್ಟಿಗೆ ನಾನು ಇದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಕೊಂಡು ಕುಕ್ ಮಾಡಿಕೊಂಡ್ರೆ ಕಲರ್ ಒಳ್ಳೆ ಬರ್ತದೆ. ಮತ್ತು ಈಗ ನಮಗೇನು 100% ಕುಕ್ ಆಗಬೇಕಂತ ಇಲ್ಲ, ಒಂದು 80-90% ಕುಕ್ ಆದರೆ ಸಾಕು, ಬೆಂದರೆ ಸಾಕು. ಈ ಥರ ನಾನೆಲ್ಲ ಕಾಲಿಫ್ಲವರನ್ನು ಫ್ರೈ ಮಾಡಿಟ್ಕೊಂಡಿದ್ದೇನೆ. ಅದೇ ಈಗ ಅದಾದ ಕೂಡಲೇ ನಾನಿಲ್ಲಿ ನೀರುಳ್ಳಿ ಟೊಮೆಟೊದು ಏನು ಬೇಯಿಸಿಟ್ಕೊಂಡಿದ್ದೆ, ಫ್ರೈ ಮಾಡಿಟ್ಕೊಂಡಿದ್ದೆ, ಅದನ್ನೀಗ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೇನೆ. ಮಿಕ್ಸಿ ಜಾರಿಗೆ ಒಂದು 4 ಸ್ಪೂನಷ್ಟು ನೀರು ಹಾಕ್ಕೊಂಡು ನೈಸಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೇನೆ. ಇಲ್ಲಿ ಒಂದು ಪ್ಲೇಟಲ್ಲಿ ನಾನು ಫಸ್ಟಿಗೆ 2 ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡರ್, ಮತ್ತೊಂದು 2 ಸ್ಪೂನಷ್ಟು ಕೊತ್ತಂಬರಿ ಪೌಡರ್, ಮತ್ತು 1 ಸ್ಪೂನಷ್ಟು ಜೀರಿಗೆ ಪೌಡರ್, ಮತ್ತು ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ ಪೌಡರ್ ಹಾಕ್ಕೊಂಡಿದ್ದೇನೆ. ಮತ್ತು ಇಲ್ಲಿ ಸ್ವಲ್ಪ ಹಳದಿ ಪೌಡ್ರನ್ನು ಹಾಕ್ಕೊಂಡಿದ್ದೇನೆ. ಈಗ ಇದನ್ನೆಲ್ಲ ನಾವು ಫಸ್ಟಿಗೆ ರೆಡಿ ಮಾಡಿ ಇಟ್ಕೊಳ್ಬೇಕು. ನಿಮಗೆ ಪೌಡ್ರ್ ಇಲ್ಲ ಅಂದರೆ ಇದನ್ನೆಲ್ಲ ಗ್ರೈಂಡ್ ಮಾಡ್ಕೊಳ್ಬೋದು. ಮೆಣಸು, ಕೊತ್ತಂಬರಿ, ಜೀರಿಗೆ, ಹಳದಿಯನ್ನೆಲ್ಲ ಹುರಿದು ಪುಡಿ ಮಾಡಿ ಇಟ್ಕೊಂಡು ಬೇಕಾದರೂ ಹಾಕ್ಕೊಳ್ಬೋದು. ಈಗ ಇದನ್ನು ಫಸ್ಟಿಗೆ ರೆಡಿ ಮಾಡಿ ಇಟ್ಕೊಂಡ್ಮೇಲೆ ನಾವಿಲ್ಲಿ ಬಾಣಲೆಯಲ್ಲಿ ಎಣ್ಣೆಯನ್ನು ಹಾಕ್ಕೊಳ್ಬೇಕು. ಒಂದು 3 ಸ್ಪೂನ್ನಷ್ಟು ಎಣ್ಣೆ ಹಾಕ್ಕೊಂಡು ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ಥರ ಈ ಪೌಡರ್ಗಳನ್ನೆಲ್ಲ ಹಾಕ್ಕೊಳ್ಬೇಕು. ಇದಕ್ಕೆ ಸ್ವಲ್ಪ ಇದನ್ನು ಈ ಥರ ಫ್ರೈ ಮಾಡ್ಕೊಳ್ಬೇಕು. ಈಗ ಎಣ್ಣೆಯಲ್ಲಿ ಈ ಪೌಡರ್ಗಳೆಲ್ಲ, ಚಿಲ್ಲಿ ಪೌಡರ್ ಇದೆಲ್ಲ ಫ್ರೈ ಆದಮೇಲೆ ಇದಕ್ಕೆ ನಾನು ಗ್ರೀನ್ ಹಸಿಮೆಣಸಿನ್ಕಾಯನ್ನು ಸಣ್ಣಗೆ ಹೆಚ್ಕೊಂಡು ಹಾಕ್ಕೊಂಡಿದ್ದೇನೆ. ಇದು ತುಂಬ ಸಣ್ಣಗೆ ಹೆಚ್ಕೊಂಡು ಹಾಕ್ಕೊಳ್ಬೇಕು. ಹಸಿಮೆಣಸಿನ್ಕಾಯಿ ಜೊತೆ ಎಣ್ಣೆಯಲ್ಲಿ ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನೆನಪಿಟ್ಕೊಳ್ಳಿ, ಇದೆಲ್ಲ ಮಸಾಲ ಸುಟ್ಟು ಹೋಗಬಾರ್ದು. ನಮ್ಮ ಆದಷ್ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡಬೇಕು. ನಿಮಗೇನಾದರೂ ಲೋ ಫ್ಲೇಮ್ ಆಗ್ತಾಯಿಲ್ಲ ಅಂದರೆ ನೀವು ಒಂದೆರಡು ಸ್ಪೂನ್ ನೀರು ಬೇಕಾದರೆ ಹಾಕ್ಕೊಳ್ಳಿ. ಆದರೆ ಗ್ಯಾಸ್ ಇದು ಮಸಾಲೆ ಎಲ್ಲ ಸುಟ್ಟೋಗೋದಾಗೆ ನೋಡ್ಕೊಳ್ಬೇಕು. ಈಗ ಇದಾದ ಕೂಡಲೇ ಇದಕ್ಕೆ ನಾನು ಗ್ರೈಂಡ್ ಮಾಡಿಟ್ಕೊಂಡೆ ಟೊಮೆಟೊ ನೀರುಳ್ಳಿ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೇನೆ. ಟೊಮೆಟೊ ನೀರುಳ್ಳಿ ಪೇಸ್ಟ್ ಹಾಕ್ಕೊಂಡು ಎಣ್ಣೆಯಲ್ಲಿ ಸ್ವಲ್ಪ ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೊಳ್ಬೇಕು. ಇದು ಕರೆಕ್ಟಾಗಿ ಸ್ವಲ್ಪ ಎಲ್ಲ ಬ್ಲೆಂಡ್ ಆಗಬೇಕು. ಎಲ್ಲ ಕರೆಕ್ಟಾಗಿ ಮಿಕ್ಸ್ ಆದಮೇಲೆ ನಾನು ಇದಕ್ಕೆ ಮಿಕ್ಸಿ ಜಾರಿಗೆ ನೀರು ಹಾಕ್ಕೊಂಡು, ಮತ್ತು ನಾವು ಕಾಲಿಫ್ಲವರ್ ಫ್ರೈ ಮಾಡಿದ್ದೇವಲ್ಲ, ಮಸಾಲ ಉಳಿದಿತ್ತಲ್ಲ, ಕಡಲೆ ಹಿಟ್ಟಿದೆಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಆ ಮಸಾಲವನ್ನು ಇದಕ್ಕೆ ಹಾಕ್ಕೊಂಡಿದ್ದೆ. ಅಂದರೆ ಸ್ವಲ್ಪ ಅಡಿಯಲ್ಲಿ ಮಸಾಲ ಉಳಿದಿತ್ತಲ್ಲ, ಕಡಲೆ ಹಿಟ್ಟು, ಮೆಣಸು, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಎಲ್ಲ ಹಾಕಿ ನಾವು ಮ್ಯಾರಿನೇಟ್ ಮಾಡಿದ್ದೆಲ್ಲ, ಆ ಮಸಾಲಕ್ಕೂ ಸಹ ಸ್ವಲ್ಪ ಅಂದರೆ ಆ ಪಾತ್ರೆಗೆ ಸಹ ನೀರು ಹಾಕ್ಕೊಂಡು ಅದರಲ್ಲಿರುವ ಮಸಾಲೆ ಸಹ ಇದಕ್ಕೆ ಹಾಕ್ಕೊಂಡಿದ್ದೇನೆ. ಎಲ್ಲ ಒಟ್ಟಿಗೆ ಹಾಕ್ಕೊಂಡ್ಮೇಲೆ ಇದಕ್ಕೆ ನೋಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಬೇಕು. ಯಾಕಂದರೆ ನಾವು ಟೊಮೆಟೊ ಈರುಳ್ಳಿ ಫ್ರೈ ಮಾಡುವಾಗ ಸಹ ಸ್ವಲ್ಪ ಉಪ್ಪು ಹಾಕ್ಕೊಂಡಿರೋದ್ರಿಂದ ಇದನ್ನು ನೋಡಿಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕು. ಉಪ್ಪು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಒಂದು ಕುದಿ ಬರಲಿಕ್ಕೆ ಬಿಡಬೇಕು. ಈಗ ಇದು ಒಂದು ಕುದಿ ಬಂದಮೇಲೆ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಮತ್ತೆ ಪುನಃ ಗರಂ ಮಸಾಲವನ್ನು ಹಾಕ್ಕೊಂಡು ಈಗ ನಾನು ಇದಕ್ಕೆ ಈ ನಾವು ಫ್ರೈ ಮಾಡಿಟ್ಟುಕೊಂಡ ಶಾಲೋ ಫ್ರೈ ಮಾಡಿಟ್ಕೊಂಡ ಕಾಲಿಫ್ಲವರನ್ನೆಲ್ಲ ಹಾಕ್ಕೊಳ್ತಾ ಇದ್ದೇನೆ. ಕಾಲಿಫ್ಲವರ್ ಹಾಕ್ಕೊಂಡು ಇದನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇಲ್ಲಿ ನಾವು ಕಾಲಿಫ್ಲವರು ಫುಲ್ ಫ್ರೈ ಆಗಲಿಲ್ಲ, ಒಂದು 80% 90%ವರೆಗೆ ಮಾತ್ರ ಫ್ರೈ ಆದದ್ದು. ಅಂದರೆ ನಾವು ಹೈ ಫ್ಲೇಮಲ್ಲಿ ಇಟ್ಕೊಂಡು ಮಾಡಿರೋದ್ರಿಂದ ಫುಲ್ ಫ್ರೈ ಆಗಿರೋದಿಲ್ಲ ಇದು. ಅದಕ್ಕೋಸ್ಕರ ಈಗ ಈ ಮಸಾಲೆಗೆ ಹಾಕೊಂಡ್ಮೇಲೆ ಇದನ್ನೊಂದು 10 ನಿಮಿಷ ಚೆನ್ನಾಗಿ ಕುದಿಸಿ ಫುಲ್ ನಾವು ಬೇಯಿಸ್ಕೊಳ್ಬೇಕು. ಫಸ್ಟಿಗೆ ಇದನ್ನು ಚೆನ್ನಾಗಿ ಇಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಮಿಕ್ಸ್ ಮಾಡಿ ಚೆನ್ನಾಗಿ ಇದನ್ನು ಕುದಿಸ್ಕೊಂಡ್ರೆ ಆ ಕುದೀತಾ ಕುದೀತವೇ ಒಂದು 10 ನಿಮಿಷದಲ್ಲಿ ಕರೆಕ್ಟಾಗಿ ಇದು ಕುಕ್ ಆಗ್ತದೆ. ಈಗ ಇದಕ್ಕೆ ನಾನು 1 ಸ್ಪೂನ್ನಷ್ಟು ಕಸೂರಿ ಮೇಥಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಆ ಕಸೂರಿ ಮೇಥಿ ಹಾಕ್ಕೊಳ್ಳೋದ್ರಿಂದ ಒಳ್ಳೆ ಪರಿಮಳ ಮತ್ತು ಒಂಥರ ಫ್ಲೇವರ್, ನಮಗೆ ರೆಸ್ಟೋರೆಂಟ್ ಥರದ್ದು ಫ್ಲೇವರ್ ಬರ್ತದೆ. ಇದಕ್ಕೆ ಕಸೂರಿ ಮೇಥಿ ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಇದನ್ನು ಕುದಿಸ್ಕೊಳ್ತಾ ಇದ್ದೇನೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಕಾಲಿಫ್ಲವರ್ ಎಲ್ಲ ಈಗ ಬೆಂದು ಸಾಫ್ಟ್ ಆಗಿದೆ. ಈ ಥರ ಕಾಲಿಫ್ಲವರ್ ಎಲ್ಲ ಕರೆಕ್ಟಾಗಿ ಬೇಯಬೇಕು. ಈಗ ಮುಚ್ಚಿ ಒಂದು 5 ನಿಮಿಷ ಇದನ್ನು ಕುಕ್ ಮಾಡ್ಕೊಳ್ತಾ ಇದ್ದೇನೆ. ನೋಡಿ, ಎಲ್ಲ ಪರ್ಫೆಕ್ಟಾಗಿ ಕುಕ್ ಆಗಿದೆ. ಒಳ್ಳೆ ಪರಿಮಳ ಕೂಡ ಬರ್ತಾ ಉಂಟು. ಲಾಸ್ಟಿಗೆ ಇದಕ್ಕೆ ನಾನು ಗಾರ್ನಿಷಿಂಗಿಗೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ಕೊತ್ತಂಬರಿ ಸೊಪ್ಪನ್ನು ಹಾಕಿ ಗ್ಯಾಸನ್ನು ಆಫ್ ಮಾಡ್ಕೊಳ್ತಾ ಇದ್ದೇನೆ. ಆಮೇಲೆ ಇದನ್ನು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಇದು ರೆಡಿಯಾಗಿದೆ. ನೋಡಿ ಫ್ರೆಂಡ್ಸ್, ಟೇಸ್ಟಿಯಾದ ರೆಸ್ಟೋರೆಂಟ್ ಸ್ಟೈಲ್ cauliflower tikka masala, gobi tikka masala ರೆಡಿಯಾಗಿದೆ. ನೀವು ಒಂದ್ಸಲ ಟ್ರೈ ಮಾಡಿ. ನನ್ನ ರೆಸಿಪಿ ನಿಮಗೆ ಇಷ್ಟ ಆಗಿದರೆ ನನ್ನ ಚಾನಲನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಇದನ್ನು ಒಂದ್ಸಲ ಟ್ರೈ ಮಾಡೋದನ್ನು ಮರಿಬೇಡಿ. Thanks for watching.